ಶ್ರೀ ಗುರು ಚರಣ ಸರೋಜ ರಜ, ನಿಜ ಮನ ಮುಕುರ ಸುಧಾರಿ. ವರನೌ ರಘುವರ ವಿಮಲ ಯಶ, ಜೋ ದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ, ಸುಮಿರೌ ಪವನ ಕುಮಾರ. ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ, ಹರಹು ಕಲೇಶ ವಿಕಾರ. ಜಯ ಹನುಮಾನು ಜ್ಞಾನ ಗುಣ ಸಾಗರ, ಜಯ ಕಪೀಶ ತಿಹು ಲೋಕ ಉಜಾಗರ. ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ. ಕಂಚನ ವರಣ ವಿರಾಜ ಸುವೇಶ, ಕಾನನ ಕುಂಡಲ ಕುಂಚಿತ ಕೇಶ. ಹಾತ್ರ ವಜ್ರ ಔ ಧ್ವಜ ವಿರಾಜೆ, ಗಾಂಧೆ ಮೂಂಜು ಜನೇವು ಸಾಜೆ. ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ. ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿವೇಕೋ ಆತುರ. ಪ್ರಭು ಚರಿತ್ರ ಸುನಿವೇಕೋ ರಸಿಯ, ರಾಮ ಲಖನ ಸೀತಾಮನ ಬಸಿಯ. ಸೂಕ್ಷ್ಮ ರೂಪ ಧರಿ ಸಿಹಿ ದಿಖಾವಾ, ವಿಕಟ ರೂಪ ಧರಿ ಲಂಕ ಜಲಾವಾ. ಭೀಮ ರೂಪ ಧರಿ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸಂಹಾರೆ. ಲಾಯ ಸಂಜೀವನ ಲಖನ ಜಿಯಾರೆ, ಶ್ರೀ ರಘುವೀರ ಹರಸಿ ಉರು ಲಾಯೆ. ರಘುಪತಿ ಕೀನ್ಹಿ ಬಹುತ್ ಬಡಾಯಿ, ತುಮ ಮಮ ಪ್ರಿಯ ಭರತ ಸಮ ಭಾಯಿ. ಸಹಸ ವದನ ತುಮರೋ ಯಶು ಗಾವೈ, ಅಸ ಕಹಿ ಶ್ರೀಪತಿ ಕಂಠ ಲಗಾವೈ. ಸನಕಾದಿಕ ಬ್ರಹ್ಮಾದಿ ಮುನೀಶ, ನಾರದ ಶಾರದ ಸಹಿತ ಅಹೀಶ. ಯಮ ಕುಬೇರ ದಿಗಪಾಲ ಜಹಾತೆ, ಕವಿ ಕೋವಿದ ಕಹಿ ಸಕೆ ಕಹಾತೆ. ತುಮ ಉಪಕಾರ ಸುಗ್ರೀವಹಿ ಕೀನ್ಹಾ, ರಾಮ ಮಿಲಾಯ ರಾಜಪದ ದೀನ್ಹಾ. ತುಮರೋ ಮಂತ್ರ ವಿಭೀಷಣ ಮಾನ, ಲಂಕೇಶ್ವರ ಭಯ ಸಬ ಜಗ ಜಾನ. ಯುಗ ಸಹಸ್ರ ಯೋಜನ ಪರ ಭಾನು, ಲೀಲ್ಯೋ ತಾಹಿ ಮಧುರ ಫಲ ಜಾನು. ಪ್ರಭು ಮುದ್ರಿಕಾ ಮೇಲ್ ಮುಖ ಮಾಹಿ, ಜಲಧಿ ಲಾಂಘಿ ಗಯೆ ಅಚರಜ ನಾಯೆ. ದುರ್ಗಮ ಕಾಜ ಜಗತ್ ಕೆ ಜೇತೆ, ಸುಗಮ ಅನುಗ್ರಹ ತುಮರೇ ತೇತೆ. ರಾಮ ದುವಾರೆ ತುಮ ರಖವಾರೆ, ಹೋತು ನ ಆಜ್ಞಾ ಬಿನು ಪೈಸಾರೆ. ಸಬ ಸುಖ ಲಗೈ ತುಮ್ಹಾರಿ ಶರಣ, ತುಮ ರಕ್ಷಕ ಕಾಹು ಕೋ ಡರನ. ಆಪನ ತೇಜ ಸಂಹಾರೋ ಆಪೈ, ತೀನ್ಹೋ ಲೋಕ ಹಾಂಕತೆ ಕಾಪೈ. ಭೂತ ಪಿಶಾಚಿ ನಿಕಟ ನಹಿ आवै, ಮಹಾವೀರ ಜಬ ನಾಮ ಸುನಾವೈ.
नासै रोग हरै सब पीरा, जपत निरंतर हनुमत वीरा। संकट से हनुमान छुड़ावै, मन क्रम वचन ध्यान जो लावै। सब पर राम तपस्वी राजा, तिनके काज सकल तुम साजा। और मनोरथ जो कोई लावै, तासु अमित जीवन फल पावै। चारों युग प्रताप तुम्हारा, है प्रसिद्ध जगत उजियारा। साधु संत के तुम रखवारे, असुर निकंदन राम दुलारे। अष्ट सिद्धि नवनिधि के दाता, असवर दीन्ह जानकी माता। राम रसायन तुम्हारे पास, सदा रहो रघुपति के दासा। तुम्हरे भजन राम को पावै, जन्म जन्म के दुख बिसरावै। अंत काल रघुपति पुर जाई, जहाँ जन्म हरि भक्त कहानी। और देवता चित्त न धरही, हनुमत सेई सर्व सुख करही। संकट कटै मिटै सब पीरा, जो सुमिरै हनुमत बलवीरा। जय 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 हनुमान गोसाई, कृपा करहु गुरुदेव की नाई। जो शत बार पाठ कर कोई, छूटहि बंदी महासुख होई। जो यह पढ़ै हनुमान चालीसा, होय सिद्धि साखी गौरीशा। तुलसीदास सदा हरि चेरा, कीजै नाथ हृदय मह डेरा। पवन तनय संकट हरण, मंगल मूर्ति रूप, राम लखन सीता सहित, हृदय बसहु सुरभूप।
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.